ಹರೇ ಶ್ರೀನಿವಾಸ. ನಿನ್ನೆ ಸೋದೆ ಮಠ ವಾದಿರಾಜ ಮಠದ ಶಿರ್ಸಿದ್ದು 6ನೇ ದಿವಸದ ಉತ್ಸವ ನೋಡಿದರೆ, ಇವತ್ತು 7ನೇ ದಿವಸದ ಉತ್ಸವನ ನೋಡ್ಕೊಂಡು ಬನ್ನಿ. ಕೆಲವು ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ. ತುಂಬ ಚೆಂದ ಪಟಾಕಿ ಪ್ರದರ್ಶನ ಇತ್ತು, ವಸಂತೋತ್ಸವ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಸೋದೆ ಮಠದ ವೆಬ್ಸೈಟಿಂದ, ಅಂದರೆ ಅವರ ಚಾನಲಿಂದ ನಾನು ಹಾಕಿರುವಂಥದ್ದು. ಅಲ್ಲಿ ಬಂದ ತರಕಾರಿಗಳನ್ನೆಲ್ಲ ನೋಡಿ ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಲಿಕ್ಕೆ. ಆನಂತರ ಹೇಗಾಯಿತು ವಿಡಿಯೋ ಹೇಳಿ. ಇವತ್ತು 7ನೇ ದಿವಸದ ಉತ್ಸವ, ಆನಂತರ ಹಗಲ್ತೇರು, ಆನಂತರ ಕಲ್ಯಾಣೋತ್ಸವ ತುಂಬ ಚೆನ್ನಾಗಿದೆ. ಸ್ವಾಮೀಜಿ ಮತ್ತು ತಂತ್ರಿಗಳದ್ದು ಕೃಷ್ಣ ಮತ್ತು ರುಕ್ಮಿಣಿಯ ಸಂವಾದ, ಆನಂತರ ಅವಭೃತ ಸ್ನಾನ, ಇವುಗಳನ್ನೆಲ್ಲ ನೋಡ್ಕೊಂಡು ಬನ್ನಿ. ಕೊನೆಗೆ ಸ್ವಾಮೀಜಿಯವರದ್ದು ಕಾಣಿಯೂರು ಶ್ರೀಗಳು ಮತ್ತು ಭೀಮನಕಟ್ಟೆ ಶ್ರೀಗಳ ಕಲ್ಯಾಣ, ಇದು ಮಾಲಿಕ ಮಂಗಳಾರತಿ ನೋಡ್ಬೋದು. Thank you, thank you for watching. ಹೇಗಾಯಿತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಆನಂತರ ಒಂದು ಸಲ ಸೋದೆಗೆ ಹೋಗಿ ramatrivikrama ದೇವರ ಉತ್ಸವ ನೋಡ್ಕೊಂಡು ಬನ್ನಿ, ಆಯಿತಾ? Thank you once again.
ಇಲ್ಲಿ ಕಾಣಿಸ್ತದೆ ನೋಡಿ ಆ ಮಂಗಳಾರತಿ.
ಎಲ್ಲಿ ಕೂತ್ಕೊಳ್ಳೋಕೆ ಜಾಗನೇ ಇಲ್ಲ.
ನಿತ್ಯಾವಿಯೋಗಿನಿಯರು, ಇವರಿಗೆ ವಿಯೋಗ ಅನ್ನುವಂಥದ್ದೇ ಇಲ್ಲ. ಸರಿ, ವಿಯೋಗವೇ ಇಲ್ಲದಿರುವಂತಹ ಲಕ್ಷ್ಮೀನಾರಾಯಣರ ಸಂಯೋಗ ಯಾಕೆ ಹಾಗಾದರೆ ಅಂತ ಕೇಳಿದರೆ, ಇದು ಲೋಕದ ಕಲ್ಯಾಣಕ್ಕಾಗಿ ಅಂತ. ಲಕ್ಷ್ಮೀನಾರಾಯಣರು ತಾವು ಕಲ್ಯಾಣವನ್ನು ಮಾಡಿಸಿಕೊಳ್ಳುವುದು ಲೋಕದ ಕಲ್ಯಾಣಕ್ಕಾಗಿ ಅಂತ ರಾಜರು ತಮ್ಮ ಲಕ್ಷ್ಮೀ ಶೋಭಾನಲ್ಲಿ ಹೇಳಬೇಕಾದ್ರೆ ಹೇಳ್ತಾರೆ. ಬೊಮ್ಮಾನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ
ಬ್ರಹ್ಮಾದಿ ಮಾಡಿ.
ಬ್ರಹ್ಮಾದಿ ಮಾಡಿ ವಿನೋದಿಸುವ. ಬ್ರಹ್ಮದೇವರ ಒಂದು ಹಗಲಲ್ಲಿ ಈ ಕಲ್ಯಾಣೋತ್ಸವ ಆಗ್ತಾ ಇರ್ತದೆ, ಬ್ರಹ್ಮದೇವರು ಮಾಡ್ತಾರಂತೆ. ಯಾಕಂದ್ರೆ ಗಮ್ಮತ್ತು ಇದು ಏನೋ ಅವನ ಸಂತೋಷಕ್ಕೆ, ಸಂತೋಷ ಅಂದ್ರೆ ಅವನು ಸ್ವರಮಣ. ನಮಗೆಲ್ಲ ಮದುವೆ ಆಗುವ ಸಂದರ್ಭದಲ್ಲಿ ಸಂತೋಷ ಆಗುತ್ತೆ, ಎಲ್ಲ ಬಂಧು ಬಾಂಧವರು ಸೇರ್ತಾರೆ, ಅವರು ಬಂದರು ಇವರು ಬಂದರು, ಏನೋ ಒಂದು ನಿಮ್ಗೆ ಮದುವೆ ಆಗ್ತಾ ಇದೆ ಜೀವನದಲ್ಲಿ ಅಂತ. ಅದು ಕೆಲವರಿಗೆ ಮದುವೆ ಆಗುವಾಗ ಸಂತೋಷ, ಆ ಸಂತೋಷ ಮದುವೆ ಆದ ಮೇಲೆ ಇರುತ್ತೆ ಅಂತ ಗೊತ್ತಿರುವುದಿಲ್ಲ. ಆದರೆ ನಮ್ಮ ನಾರಾಯಣನಿಗೆ ಸಂತೋಷ ಅದು ಅನಾದಿಯಾಗಿದ್ದದ್ದು. ಆ ಆನಂದ ಮೊದಲು ಎಷ್ಟಿತ್ತು ಮುಂದೆಯೂ ಕೂಡ ಅದು ಹಾಗೆ ಇರುತ್ತೆ. ಆನಂದದಲ್ಲಿ ಹ್ರಾಸ ಇರುವಂಥದ್ದು ಇಲ್ಲ. ಸರಿ, ಹಾಗಾದ್ರೆ ಲಕ್ಷ್ಮೀನಾರಾಯಣರ ಕಲ್ಯಾಣ ಯಾಕೆ ಮಾಡಬೇಕು ಅಂತಂದ್ರೆ, ನಮಗೆಲ್ಲ ಕಲ್ಯಾಣ ಆಗಬೇಕಲ್ವಾ, ನಮ್ಮ ಬದುಕಿಗೂ ಮಾಂಗಲ್ಯ ಬರಬೇಕಲ್ವಾ. ಹಾಗಾಗಿ ಮಂಗಲಮೂರ್ತಿಯಾದಂತಹ ಪರಮಾತ್ಮನಿಗೆ ಈ ಕಲ್ಯಾಣ ಮಹೋತ್ಸವವನ್ನು ನಾವೆಲ್ಲ ಆಚರಿಸಬೇಕು. ಸಮುದ್ರ ಮಥನ ಆಗಬೇಕಾದ್ರೆ ಲಕ್ಷ್ಮಿಯ ಪ್ರಾದುರ್ಭಾವ ಆಯಿತು. ಲಕ್ಷ್ಮಿಯ ಪ್ರಾದುರ್ಭಾವ ಆಗಬೇಕಾದ್ರೆ ಲಕ್ಷ್ಮೀದೇವಿ ಹೇಗಿದ್ಲು ಅಂತ ಹೇಳಿ ವಾದಿರಾಜರು ತಮ್ಮ ಲಕ್ಷ್ಮೀ ಶೋಭಾನೆಯಲ್ಲಿ ಹೇಳ್ತಾರೆ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಲಸೂತ್ರ, ಅಂಬುಜವಿರಡು ಕರೆಯುಗದಿ. ಲಕ್ಷ್ಮಿಯ ಸ್ವಯಂವರ ಇನ್ನೇನು ಆಗಬೇಕಾಗಿದೆ, ಲಕ್ಷ್ಮಿಯ ಪ್ರಾದುರ್ಭಾವ ಆಗಿದ್ದು ಮಾತ್ರ. ಪ್ರಾದುರ್ಭಾವ ಆದ ಸಂದರ್ಭದಲ್ಲಿಯೇ ಲಕ್ಷ್ಮೀದೇವಿಯ ಕೊರಳಲ್ಲಿ ಮಂಗಲಸೂತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಸ್ವಯಂವರ ಮುಂದೆ ಆಗ್ತಾ ಇರುವಂತ ಸ್ವಯಂವರ ಅದು ಇಷ್ಟರವರೆಗೆ ಆಗ್ಲಿಲ್ಲ ಅನ್ನೋದಲ್ಲ, ಆ ಅನಾದಿ ನಿತ್ಯ ದಂಪತಿಗಳಾದಂತಹ ಲಕ್ಷ್ಮೀನಾರಾಯಣರ ಅಲ್ಲಿ ಆಗುವ ಸ್ವಯಂವರ ಅದು ಲೋಕದ ಕಲ್ಯಾಣಕ್ಕಾಗಿ ಅಂತ ಅರ್ಥ ಮಾಡಬೇಕು. ಹಾಗಾಗಿಯೇ ಅದನ್ನು ಸೂಚನೆ ಮಾಡಲಿಕ್ಕೋಸ್ಕರನೇ ಅವರ ಲಕ್ಷ್ಮೀದೇವಿಯ ಕಂಠದಲ್ಲಿ ಮಂಗಲಸೂತ್ರ ಕಟ್ಟಿಕೊಂಡು ಬಂದದಂದ್ರೆ ಸದಾಕಾಲ ಸನಾತನವಾಗಿ ಇರುವಂತಹ ಮಂಗಲಸೂತ್ರ ಅದು. ಅದು ನಾರಾಯಣ ಇಂತಹ ದಿವಸ ಮಂಗಲಸೂತ್ರವನ್ನು ಕಟ್ಟಿದ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಇದರಿಂದ ಭಗವಂತ ನಮಗೆ ಏನು ಸಂದೇಶವನ್ನು ಕೊಡ್ತಾನೆ? ಈ ಕಲ್ಯಾಣವನ್ನು ಹೇಗೆ ಮಾಡಿಕೊಡ್ಬೇಕು, ಕಲ್ಯಾಣ ಆದ್ಮೇಲೆ ಸತಿಪತಿಯರು ಯಾವ ರೀತಿಯಾಗಿ ಬದುಕಬೇಕು ಅನ್ನುವಂತಹ ಸಂದೇಶವನ್ನ ಒಂದು ಭಾಗವತದಲ್ಲಿ ಬರುವಂತಹ ಕೃಷ್ಣ ರುಕ್ಮಿಣಿಯರ ಒಂದು ಸರಸ ಸಲ್ಲಾಪ.
ಕೃಷ್ಣ ಬೇಟೆಯಾಡಲಿಕ್ಕೆ ಅಂತೇಳಿ ಹೊರಗಡೆ ಹೋಗಿದ್ದಾನೆ. ಬೇಟೆಯಾಡಿ ಅವನ ಅಂತಃಪುರಕ್ಕೆ ಬಂದಾಗ ಆ ರುಕ್ಮಿಣಿ ದೇವಿ ಬಾಗಿಲು ಹಾಕಿದ್ದಾಳೆ. ಕೃಷ್ಣ ಬಂದು ರುಕ್ಮಿಣಿಯ ಜೊತೆಯಲ್ಲಿ ಮಾಡುವಂತಹ ಸಂವಾದ ಅದೊಂದು ಆ ಉಕ್ತಿ ಪ್ರತ್ಯುಕ್ತಿ ಸ್ತೋತ್ರ ಅಂತ ಹೇಳಿ ವಾದಿರಾಜರೇ ಈ ಭಾಗವತದಲ್ಲಿ ಬರುವಂತಹ ಈ ಸಂದರ್ಭವನ್ನ ಸನ್ನಿವೇಶವನ್ನು ಇಟ್ಟುಕೊಂಡು ಒಂದು ಸ್ತೋತ್ರ ರಚಿಸಿದ್ದಾರೆ, ಉಕ್ತಿ ಪ್ರತ್ಯುಕ್ತಿ ಸ್ತೋತ್ರ ಅಂತ. ಈ ramatrivikrama ದೇವರ ಕಲ್ಯಾಣ ಮಹೋತ್ಸವದ ಈ ಪರ್ವಕಾಲದಲ್ಲಿ ಶ್ರೀ ವಾದಿರಾಜರೇ ಹಾಕಿಕೊಟ್ಟಂತಹ ಸತ್ಸಂಪ್ರದಾಯ ಇದು. ಆ ramatrivikrama ದೇವರು ಮಾಡುವಂತಹ ಸಂವಾದ, ಅವರ ಸರಸ ಸಲ್ಲಾಪಗಳು. ಭಗವಂತ ಭೂಲೋಕದಲ್ಲಿ ಮನುಷ್ಯ ರೂಪದಲ್ಲಿ ಅವತಾರವನ್ನು ಮಾಡಿದಾಗ ಮನುಷ್ಯರಂತೆ ತಾನು ಮಾಡಿ ವರ್ತಿಸಿ ತೋರಿಸ್ತಾನಂತೆ. ಮನುಷ್ಯರಾದವರು ಹೇಗೆ ಬದುಕಬೇಕು ಅಂತ ಈ ಕೃಷ್ಣ ರುಕ್ಮಿಣಿಯರು ಮಾಡುವಂತಹ ಈ ಸರಸ ಸಲ್ಲಾಪ ಜಗತ್ತಿನ ಎಲ್ಲಾ ದಂಪತಿಗಳಿಗೂ ಕೂಡ ಇದೊಂದು ಮಾದರಿಯಾದದ್ದು. ಈ ದಾಂಪತ್ಯ ಎನ್ನುವಂಥದ್ದು ಹೇಗಿರಬೇಕು ಅಂತ. ಸಾಮಾನ್ಯವಾಗಿ ಈ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ರೀತಿಯಾಗಿ ಇರುವುದಿಲ್ಲ, ಅಲ್ಲೇ ವ್ಯತ್ಯಾಸವಿರ್ತದೆ. ಅಷ್ಟೇ ಯಾಕೆ ಒಂದೇ ಕೈಯಲ್ಲಿರುವಂತಹ 5 ಬೆರಳುಗಳೇ ವ್ಯತ್ಯಾಸವಾಗಿರ್ತದೆ. ಅಂತದ್ರಲ್ಲಿ ಬೇರೆ ಬೇರೆ ತಾಯಿಯ ಮಕ್ಕಳು ಒಂದಾಗಬೇಕಾದ್ರೆ ಅಲ್ಲಿ ವೈಮನಸ್ಯ ಬರುವುದು ಸಹಜವೇ. ವೈಮನಸ್ಯ ತಪ್ಪಲ್ಲ. ಈ ವೈಮನಸ್ಯ ಅದು ಮುಂದುವರಿಬಾರದು, ಅದು ಆ ಸರಸ ಅದು ವಿರಸಕ್ಕೆ ಕಾರಣ ಆಗಬಾರದು. ಸರಸವನ್ನು ಹಾಸ್ಯವಾಗಿ ತೆಗೆದುಕೊಂಡು ಸಂಸಾರವನ್ನ ಸರಸವಾಗಿ ಸಾಗಿಸುವಲ್ಲಿಗೆ ದಂಪತಿಗಳ ಪ್ರಯತ್ನ ಇರಬೇಕು ಅಂತ ಹೇಳಿ ಜಗತ್ತಿಗೆ ಕೃಷ್ಣ ರುಕ್ಮಿಣಿಯರು ತೋರಿಸಿಕೊಡ್ತಾ ಇದ್ದಾರೆ. ಇವತ್ತಿನ ಕಾಲದಲ್ಲಿ ಈ ವಿವಾಹ ಎನ್ನುವಂತಹ ಸಂಸ್ಕಾರವೇ ಅರ್ಥವನ್ನು ಕಳೆದುಕೊಳ್ತಾ ಇದೆ. ಎಷ್ಟು ಈ ಅಪಚಾರವನ್ನು ಈ ಸಂಸ್ಕಾರದಲ್ಲಿ ಮಾಡಬಹುದು ಅಷ್ಟೆಲ್ಲ ಅಪಚಾರವನ್ನು ಮಾಡ್ತಾರೆ. ಇಷ್ಟೆಲ್ಲ ಅಪಚಾರವನ್ನು ಮಾಡಿಕೊಂಡಂತಹ ವಿವಾಹ ಸಂಸ್ಕಾರ ಮುಂದೇನಾಗುತ್ತೆ? ಅದು ವಿವಾಹ ವಿಚ್ಛೇದನದಲ್ಲಿ ಪರ್ಯವಸಾನ ಆಗ್ತಾ ಇದೆ. ಸಂಸಾರವನ್ನು ಮಾಡುವವರಿಗಿಂತ ಹೆಚ್ಚು ವಿಚ್ಛೇದನದಿಂದ ಬದುಕಿಯನ್ನು ಕಟ್ಟಿಕೊಂಡು ಮತ್ತಾರನ್ನು ಕಟ್ಟಿಕೊಂಡು ಯಾರ್ಯಾರೋ ಗಂಡಂದಿರು ಹೆಂಡಂದಿರು ಇನ್ಯಾರೊಟ್ಟಿಗೆ ಸಂಸಾರವನ್ನು ಮಾಡುವಂತಹ ಒಂದು ದೊಡ್ಡ ವ್ಯಭಿಚಾರದ ಪರಂಪರೆ ಇವತ್ತು ನಮ್ಮ ಸಮಾಜದಲ್ಲಿ ನಡೀತಾ ಇದೆ ಅಂತಂದ್ರೆ ಇದೊಂದು ಘೋರ ದುರಂತಕ್ಕೆ ಕಾರಣ. ಹಾಗಾಗಿ ದಂಪತಿಗಳು ಹೇಗಿರಬೇಕು? ಅಗ್ನಿ ಸಾಕ್ಷಿಯಾಗಿ ನಾವು ಆ ಮಂಗಲಸೂತ್ರವನ್ನು ಕಟ್ಟಿರ್ತೇವೆ. ದೇವರುಗಳ, ದೇವತೆಗಳ, ಎಲ್ಲ ಬ್ರಾಹ್ಮಣರ ಸಮ್ಮುಖದಲ್ಲಿ ನಾವು ಪ್ರತಿಜ್ಞೆಯನ್ನು ಮಾಡಿ ಆ ಕನ್ಯಾದಾನವನ್ನು ಸ್ವೀಕಾರ ಮಾಡಿದವರು ನಾವು ನಾಳೆ ಮಾತನ್ನು ತಪ್ಪಬಾರದು. ನಿನ್ನನ್ನು ಯಾವ ಸಂದರ್ಭದಲ್ಲಿ ನಾನು ಬಿಟ್ಟು ಬಿಡುವುದಿಲ್ಲ ಅಂತ ಮಾತನ್ನು ಪ್ರತಿಜ್ಞೆ ಮಾಡಿ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ನಾವು ಡಿವೋರ್ಸ್ ಪುರದ ಬಳಿಗೆ ಬಂದಿದ್ದಾನೆ. ಬಂದಾಗ ರುಕ್ಮಿಣಿಯ ಅಂತಃಪುರಕ್ಕೆ ಬಾಗಿಲು ಹಾಕಿದೆ. ಆ ರುಕ್ಮಿಣಿ ದೇವಿ ಅಂತಃಪುರದ ಒಳಗಿದ್ದಾಳೆ. ಕೃಷ್ಣ ಅಂತಃಪುರದಲ್ಲಿ ಇಲ್ಲ, ಅರಮನೆಯಲ್ಲಿ ಇಲ್ಲ ಅನ್ನುವಂತಹ ವಾರ್ತೆ ಮಾತ್ರ ರುಕ್ಮಿಣಿಗೆ ಗೊತ್ತಿದೆ. ಅಂದ್ರೆ ಇದು ಒಂದು ರೀತಿಯಲ್ಲಿ ಮನುಷ್ಯ ರೀತಿಯಲ್ಲಿ ವರ್ತನೆ ಅಷ್ಟೇ. ಇದರಲ್ಲಿ ಯಾವುದೇ ರೀತಿಯ ಒಂದು ವಿರೋಧದ ಆ ಒಂದು ಅಂಶವನ್ನು ಯಾರು ಸ್ವೀಕರಿಸಬಾರದು. ಮನುಷ್ಯರು ಯಾವ ರೀತಿಯಾಗಿ ವರ್ತಿಸ್ತಾರೆ ಅನ್ನುವಂತಹ ಒಂದು ಸಂದೇಶ ಅಷ್ಟೇ ಇಲ್ಲಿ. ಶ್ರೀಕೃಷ್ಣ ಬರಬೇಕಾದ್ರೆ ಅಂತಃಪುರದ ಬಾಗಿಲು ಹಾಕಿದೆ. ಶ್ರೀಕೃಷ್ಣ ಬಾಗಿಲನ್ನು ಬಡಿತಾನೆ.
ಯಾಕೋ ಈ ವಾತಾವರಣ ನೋಡುವಾಗ ಏನೋ ಸಮಸ್ಯೆ ಇದ್ದ ಹಾಗುಂಟು. ಯಾವತ್ತೂ ಕೂಡ ನನಗೋಸ್ಕರ ಬಾಗಿಲು ತೆರೆದೇ ಇರುತ್ತದೆ. ಇವತ್ತು ಬಾಗಿಲು ಮುಚ್ಚಿದೆ ಅಂತ ಹೇಳಿದ್ರೆ ಗಂಡನಿಗೇನೋ ಗಂಡಾಂತರ ಕಾದಿದೆ ಅಂತ ಅರ್ಥ. ನೋಡುವ, ಬಾಗಿಲು ಬಡಿಯುವ, ಬಾಗಿಲು ತೆಗೆದಾಳು.
ಹಾ, ಏನೋ ಬಾಗಿಲು ಬಡಿದ ಶಬ್ದ ಕೇಳಿಸ್ತಾ ಉಂಟಲ್ವಾ? ಈ ಅಂಗುಲಿಯ ಕಕ್ಕವಾಟಂ ಪ್ರಹರತಿ, ಬೆರಳುಗಳಿಂದ ಬಾಗಿಲನ್ನು ಬಡಿತಾ ಇರುವವರು ಯಾರು? ಈ ಸಂದರ್ಭದಲ್ಲಿ ಅಂತಃಪುರದಲ್ಲಿ ಏಕಾಂತವಾಗಿ ಇರಬೇಕಾದ್ರೆ ನಾನು ಯಾರೋ ಪರಪುರುಷರು ಬರುವಂತಹ ಸಾಧ್ಯತೆ ಉಂಟು. ಇವತ್ತಿನ ಕಾಲ ಹಾಗೆ, ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಗೊತ್ತಾಗುವುದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಹೆಂಡಂದಿರು ಕೂಡ ಬಹಳ ಜಾಗ್ರತೆಯಿಂದ ಇರಬೇಕು. ಯಾವುದೋ ಒಂದು ಆಮಿಷವನ್ನು ತೋರಿಸಿಕೊಂಡು ಬಂದು ಏನೋ ಒಂದು ಈ ವಸ್ತುವನ್ನು ತೋರಿಸಿ ವಂಚನೆಯನ್ನು ಮಾಡಿ ಸಂಸಾರವನ್ನು ಹಾಳು ಮಾಡುವವರು ಇದ್ದಾರೆ, ಮನೆಯನ್ನು ಹಾಳು ಮಾಡುವವರು ಇದ್ದಾರೆ. ಹಾಗಾಗಿ ಯಾರೇ ಬಂದರೂ ಕೂಡ ಹೆಂಡಂದಿರು ಬಹಳ ಜಾಗ್ರತೆಯಿಂದ ವರ್ತಿಸಬೇಕು. ಒಮ್ಮೆಲೆ ಬಾಗಿಲು ತೆಗಿಬಾರದು. ಈ ಬೆರಳುಗಳಿಂದ ಬಾಗಿಲನ್ನು ಬಡಿತವರು ಯಾರದು?
ನಿನ್ಗೆ ಸಂಬಂಧಪಟ್ಟ ಹಾಗೆ ನಾನು ಉತ್ತರವನ್ನು ಹೇಳ್ತೇನೆ. ನನಗೆ ಅನೇಕ ಹೆಸರುಂಟು, ಆದ್ರೆ ನಿನ್ಗೆ ಸಂಬಂಧಪಟ್ಟ ಹಾಗೆ ಅನೇಕ ಹೆಸರುಂಟು. ಅದರಲ್ಲಿ ಒಂದು ಮಾಧವ ಅಂತ ಹೇಳಿ. ನನ್ನನ್ನು ಎಲ್ಲರೂ ಕೂಡ ಮಾಧವ ಅಂತ ಕರೀತಾರೆ. ಈಗ ಪರಿಚಯ ಆಯಿತು ಅಂತ ಅಂದುಕೊಳ್ತೇನೆ.
ಓಹೋ, ಮಾಧವ ಅಂದ್ರೆ ಈ ಮಾಧವ ಅಂತಂದ್ರೆ ನಮ್ಮ ಈ ಅರಮನೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಅನೇಕ ಮಂದಿ ಇದ್ದಾರೆ. ವಸಂತ ಮಾಸಕ್ಕೆ ಅಭಿಮಾನಿಯು ಕೂಡ ಮಾಧವನೇ ಆಗಿದ್ದಾನೆ. ಹಾಗಾಗಿ ನೀನು ವಸಂತನೋ ಅಂತ ನಾನು ಪ್ರಶ್ನೆ ಮಾಡ್ತೇನೆ. ಅಂದ್ರೆ ವಸಂತ ಮಾಸ ಇನ್ನೂ ಬರಲಿಲ್ಲ. ವಸಂತ ಮಾಸ ಬರುವ ಮುಂಚೆಯೇ ಮಾಧವನ ಆಗಮನ ಈಗ ಯಾಕಾಯ್ತು ಅನ್ನುವ ಸಂದೇಹ ನನಗೆ. ಹಾಗಾಗಿ ನೀನು ಯಾವ ಮಾಧವ ಅಂತ ಗೊತ್ತಾಗಲಿಲ್ಲ, ನೀನು ವಸಂತನೋ ಅನ್ನೋ ಪ್ರಶ್ನೆ.
ನನ್ನ ದನಿಯನ್ನು ಕೇಳಿ ನೀನು ವಸಂತ ಮಾಸ ಬಂತು ಅಂತ ತಿಳ್ಕೊಂಡೇನು? ಕೋಗಿಲೆ ದನಿ ಆಗಿರ್ತದೆ. ನನಗೆ ಎಂತ ಸಮಸ್ಯೆ ಇಲ್ಲ. ಯಾಕೆ ಹೇಳಿದರೆ ನನಗೆ ಬೇಕಾದಷ್ಟು ಹೆಸರುಂಟು. ನೀನು ಹೇಳಿದ ಹಾಗೆ ಮಾಧವ, ಆದ್ರೆ ವಸಂತ ಮಾಸ ಅಲ್ಲ, ವಸಂತ ಅಲ್ಲ, ನನ್ನ ಚಕ್ರಿ ಅಂತ ಕರೀತಾರೆ. ಚಕ್ರವನ್ನು ಹಿಡ್ಕೊಂಡವ, ಹಾಗಾಗಿ ಚಕ್ರಿ ಅಂತ ನನ್ನನ್ನು ಕರೀತಾರೆ.
ಓಹೋ, ಚಕ್ರಿಯೋ? ಅಲ್ಲ, ಚಕ್ರಿಯನ್ನು ಧರಿಸಿದವರು ಇವತ್ತು ಬಹಳ ಮಂದಿ ಸಿಗ್ತಾರೆ. ಚಕ್ರವನ್ನು ಧರಿಸಿದವನು ಚಕ್ರಿ ಅಂತ ಹೇಳುವುದಾದ್ರೆ, ಕುಲಾಲ, ಮಡಕೆಯನ್ನು ಮಾಡುವಂತಹ ಕುಂಬಾರ. ಈ ಕುಂಬಾರನು ಕೂಡ ಚಕ್ರವನ್ನು ಹಿಡಿದುಕೊಂಡೇ ಚಕ್ರದ ಸಹಾಯದಿಂದಲೇನೆ ಅವನು ಮಡಕೆಯನ್ನು ಮಾಡುವವನು. ಹಾಗಾದ್ರೆ ನೀನು ಕುಲಾಲನೋ? ಒಂದು ವೇಳೆ ಕುಲಾಲನೇ ಹೌದು ಅಂತಾದ್ರೆ, ಕುಂಬಾರನೇ ಹೌದು ಅಂತಾದ್ರೆ, ನನ್ನ ಅಂತಃಪುರದಲ್ಲಿ ನಿನ್ನ ಮಡಿಕೆಗೆ, ಮಣ್ಣಿನ ಮಡಕೆಗೆ, ಮಣ್ಣಿನ ಭಾಂಡಗಳಿಗೆ ಏನು ಕೆಲಸ ಇಲ್ಲಪ್ಪ.
ಒಂದು ರೀತಿಯಲ್ಲಿ ನಾನು ಕುಂಬಾರನೇ, ಆದ್ರೆ ನೀನು ಹೇಳಿದ ಹಾಗೆ ಮಡಕೆಗಳನ್ನೆಲ್ಲ ಮಾಡುವ ಕುಂಬಾರ ಅಲ್ಲ, ಇಡೀ ಜಗತ್ತನ್ನು ಸೃಷ್ಟಿ ಮಾಡುವ ಕುಂಬಾರ.
ಅಂತಹ ಜಗತ್ತನ್ನ ಧರಿಸಿದವ ನಾನು. ನನ್ನನ್ನ ಧರಣೀಧರ ಅಂತ ಕರೀತಾರೆ.
ಓಹೋ, ಧರಣೀಧರ. ಧರಣೀಧರ ಅಂತ ಅಂದ್ರೆ ಈ ಭೂಮಿಯನ್ನು ಹೊತ್ತವನು ಅಂತ ಅರ್ಥ. ಈ ಭೂಮಿಯನ್ನು ಹೊತ್ತವನು ಅಂತ ಅಂದುಕೊಳ್ಳೆ ನಮ್ಮ ಮನಸ್ಸಿಗೆ ಬರುವಂತಹ ಒಂದೇ ಒಂದು ಚಿತ್ರಣ ಆ ಫಣೀಂದ್ರ, ದ್ವಿಜಿಹ್ವ ಫಣೀಂದ್ರ, ಎರಡು ನಾಲಿಗೆ ಉಳ್ಳಂತಹ ಶೇಷ. ಈ ಎರಡು ನಾಲಿಗೆಯ ಶೇಷನ ತಲೆಯ ಮೇಲೆ ಈ ಭೂಮಂಡಲ ನಿಂತಿದೆ. ಹಾಗಾದರೆ ನೀನು ಈ ಎರಡು ನಾಲಿಗೆ ಉಳ್ಳಂತಹ ಶೇಷನೋ? ಎರಡು ನಾಲಿಗೆಯ ಈ ಎರಡು ನಾಲಿಗೆಯ ವ್ಯಕ್ತಿತ್ವವುಳ್ಳವರನ್ನು ನಾವು ಯಾವತ್ತಿಗೂ ನಂಬಬಾರದು. ಈಗ ಒಂದು ರೀತಿ ಮಾತಾಡ್ತಾರೆ, ಮರುಕ್ಷಣಕ್ಕೆ ಇನ್ನೊಂದು ರೀತಿ ಮಾತಾಡ್ತಾರೆ. ಇನ್ನು ನಾನು ಬಾಗಿಲನ್ನೇ ತೆಗೆಯಲಿಲ್ಲ, ನೀನು ಬಾಗಿಲನ್ನು ತೆಗೆಯುವ ಮುಂಚೆಯೇ ನೀನು ಯಾವುದೋ ಒಂದು ಹೆಸರನ್ನು ಹೇಳಿರ್ತಿ. ಬಾಗಿಲು ತೆಗೆದ ಮೇಲೆ ಇನ್ಯಾರೋ ಆಗಿದ್ರೆ ನಿನ್ನ ಆ ಮಾತನ್ನೇ ಬದಲಾಯಿಸಿಬಿಟ್ರೆ. ಈ ಬಣ್ಣವನ್ನು ಬದಲಾಯಿಸುವುದು, ಮಾತನ್ನು ಬದಲಾಯಿಸುವುದು ಬಹಳ ಅದು ಕಷ್ಟ ಇವತ್ತಿನ ಕಾಲದಲ್ಲಿ. ಹಾಗಾಗಿ ಯಾರನ್ನೂ ನಂಬಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀನು ಎರಡು ನಾಲಿಗೆ ಉಳ್ಳಂತಹ ಫಣೀಂದ್ರನು.
ನಮ್ಮಿಬ್ಬರ ಸಂಭಾಷಣೆಯನ್ನ ಸರಿಯಾಗಿ ಗಮನಿಸಿದ್ರೆ ಎರಡು ನಾಲಿಗೆ ಯಾರಿಗೆ ಅಂತ ಗೊತ್ತಾಗ್ತದೆ. ನಾನು ಹೇಳಿದಕ್ಕೆಲ್ಲ ಶೇಷವನ್ನ ಮಾಡಿ ಎರಡೆರಡು ಅರ್ಥವನ್ನ ಕಲ್ಪಿಸಿಕೊಂಡು ನಾನು ಹೇಳಿದ್ದಕ್ಕೆ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದದ್ರಿಂದ ನೀನೇ ಶೇಷ, ಎರಡು ನಾಲಿಗೆಯವ. ಹಾಗಾಗಿ ನಾನು ಶೇಷ ಅಲ್ಲ, ನಾನು ಅಂತಹ ಸರ್ಪವನ್ನ ಮರ್ದಿಸಿದವ. ನನ್ನನ್ನ ಘೋರಾಹಿ ಮರ್ದಿ ಅಂತ ಕರೀತಾರೆ.
ಸರ್ಪವನ್ನು ಮರ್ದಿಸುವುದು, ಸರ್ಪವನ್ನು ಮರ್ದಿಸಬೇಕು ಅಂತಂದ್ರೆ ಸರ್ಪದೊಂದಿಗೆ ದ್ವೇಷ ಇರಬೇಕು. ಸರ್ಪದೊಂದಿಗೆ ದ್ವೇಷ ಇರುವಂತಹ ಪ್ರಾಣಿ ಯಾವುದಿರ್ಬೋದು? ಸರ್ಪಕ್ಕೂ ಹಾಗೂ ದ್ವೇಷ ಇರುವ ಇನ್ನೊಂದು ಪ್ರಾಣಿ ಅಂತಂದ್ರೆ ಗರುಡ. ಗರುಡನಿಗೂ ಸರ್ಪಕ್ಕೂ ಆಗಿ ಬರೋದಿಲ್ಲ. ಈ ಸರ್ಪನನ್ನ ಮರ್ದನ ಮಾಡಿದ್ದು ಅದು ಗರುಡ. ಹಾಗಾಗಿ ನೀನು ಗರುಡನೋ ಖಗಪತಿಯೋ?
ಗಂಡನನ್ನು ಸಾಮಾನ್ಯ ಹೆಂಡತಿ ಪ್ರಾಣಿಗಳಿಗೆ ಹೋಲಿಸುದು, ಹಾಗಾಗಿ ಸರಿಯಾಗಿ ಹೇಳಿದೆ ಅಂತ ನಾನು ಭಾವಿಸ್ತೇನೆ. ನಾನು ನೀನು ಹೇಳಿದ ಹಾಗೆ ಗರುಡ ಅಲ್ಲ. ಗರುಡ ಆದ್ರೆ ಮೇಲೆ ಹಾರ್ಕೊಂಡು ಹೋಗ್ತಿದ್ದೆ, ಇಲ್ಲಿ ಒಂದು ಬಾಗಿಲು ಬಡಿದದ್ರಿಂದ ನಾನು ಗರುಡ ಅಲ್ಲ. ನನಗೆ ಅನೇಕ ಹೆಸರುಗಳು ಉಂಟು. ನೀನು ಈಗ ಹೇಳಿದಿ ಸರ್ಪವನ್ನ ಮರ್ದನ ಮಾಡಿದ್ರಿಂದ ಗರುಡ ಇರಬಹುದೇನೋ ಅಂತ ಹೇಳಿ. ಆದ್ರೆ ಅಂತಹ ಗರುಡ ವಾಹನ ನಾನು, ನನ್ನನ್ನು ಹರಿ ಅಂತ ಕರೀತಾರೆ.
ಓಹೋ, ಹರಿಯೋ? ಹರಿ ಅಂತಂದ್ರೆ ಸಂಸ್ಕೃತದಲ್ಲಿ ಕೋಶದಲ್ಲಿ ಕಪಿಗಳಿಗೆ ಹರಿ ಅಂತ ಹೇಳ್ತಾರೆ. ನೀನು ಹೇಳಿದ್ದಿ ನನ್ನ ಗಂಡನನ್ನು ಪ್ರಾಣಿಗಳಿಗೆ ಹೋಲಿಸ್ತಾರೆ ಅಂತ. ಹೌದು, ಹಾಗೆ ಹೇಳುವುದುಂಟು. ಸಿಟ್ಟಲ್ಲಿ ವಿನೋದದಲ್ಲಿ ಪ್ರಾಣಿ ಹಾಗೆ ಮಾಡ್ತೀರಿ ಯಾಕೆ ಅಂತ. ಇನ್ನೂ ಒಂದು ಹೆಜ್ಜೆಯನ್ನ ಕೆಳಗಿಳಿದು ಹೆಂಡಂದಿರಿ ಬೈಯುವುದುಂಟು, ಏನ್ ಮಂಗನಾಗಿ ಮಾಡ್ತೀರಿ ಯಾಕೆ ಅಂತ. ಹಾಗಾಗಿ ನಾನು ಕೇಳ್ತಾ ಇದ್ದೇನೆ, ಹರಿ ಅಂತ ಹೇಳ್ತಾ ಇದ್ದೆ, ನೀನು ಕಪೀಂದ್ರನೋ?
ನೀನು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾ ಇದ್ದೇನೆ, ಹಾಗಾಗಿ ನಾನು ಒಂದು ರೀತಿಯಲ್ಲಿ ಕಪಿಯೇ. ನೀನು ಕುಣಿಸಿದಾಗೆ ಕುಣಿತಾ ಇದ್ದೇನಲ್ಲ, ಹಾಗಾಗಿ ಕಪಿಯೇ ನಾನು. ನಿಂಗೆ ಹೀಗೆ ಹೇಳಿದ್ರೆ ಗೊತ್ತಾಗ್ಲಿಕ್ಕಿಲ್ಲ.
ನೀನು ಕೂಡ ಕೋತಿ, ಹಾಗಾಗಿ ಕೋತಿಯ ಪತಿ ಮನುಷ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಕಪಿಯೇ ಆಗಬೇಕು. ಹಾಗಾಗಿ ನೀನು ಹೇಳಿದ್ದು ಸರಿ. ನಿನ್ನನ್ನು ಕೋತಿ ಅಂತ ಹೇಳಿದ ಕೂಡಲೇ ನನ್ನ ಪರಿಚಯ ಆಯ್ತು ಇರ್ಬೋದು ನಿನಗೆ.
ಅಲ್ಲ, ನನ್ನನ್ನು ಕೋತಿ ಅಂತ ಹೇಳುವ ಧೈರ್ಯ ಜಗತ್ತಿನಲ್ಲಿ ಯಾವ ಪುರುಷನಿಗೂ ಕೂಡ ಇಲ್ಲ. ಅದೊಂದು ವೇಳೆ ಇದ್ರೆ ಅದು ನನ್ನ ಪತಿನೇ ಆಗಿರಬೇಕು. ಹಾಗಾಗಿ ಬಾಗಿಲನ್ನ ತೆರೀತೇನೆ, ಯಾರು ಬಂದಿದ್ದಾರೆ ಅಂತ ನೋಡ್ತೇನೆ. ಓಹೋ, ಶ್ರೀಹರಿ ಪರಮಾತ್ಮ ನೀನೇ ಬಂದಿದ್ದೀಯೋ ಸ್ವಾಮಿ?
ಅಪ್ಪ ಪರಿಚಯ ಆಯ್ತು.
ಪರಿಚಯ ಮರಿಲಿಕ್ಕೆ ಸಾಧ್ಯವೇ ಇಲ್ಲ. ಈ ಪರಿಚಯ ಇದು ಮರೆಯಲಿಕ್ಕೆ ಆಗದಿರುವಂತಹ ಪರಿಚಯ. ನಮ್ಮಿಬ್ಬರ ಸಂಬಂಧವೂ ಕೂಡ ಯಾವತ್ತಾಗಿದೆಯೋ ಗೊತ್ತಿಲ್ಲ, ಅದು ಸಾರ್ವಕಾಲಿಕವಾದ ಸಂಬಂಧ.
ಸತ್ಯವಾದದ್ದು.
ಆದರೂ ಕೂಡ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಸ್ವಲ್ಪ ಹೆಂಡತಿಗೆ ಹೇಳಿ ಹೋಗ್ಬೇಕಪ್ಪ, ಎಲ್ಲೋ ಹೋಗಿರ್ತಿ, ನಿನ್ನನ್ನು ನಂಬುವುದು, ಆದ್ರೆ ನಿನ್ನ ಒಟ್ಟಿಗೆ ಕೆಲವರೆಲ್ಲ ಇದ್ದಾರಲ್ವ, ಅವರನ್ನು ನಂಬುವುದು ಬಹಳ ಕಷ್ಟ. ಅವರು ಆನಂದವಾಗಿರ್ತಾರೆ, ಅವರೊಂದಿಗೆ ಇರುವವರು ಕೂಡ ಆನಂದವಾಗಿರ್ಬೇಕು ಅಂತ ಹೇಳಿ ಏನೇನೋ ಚೇಷ್ಟೆಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ನಿನ್ಗಿಂತಲೂ ಕೂಡ ನಿನ್ನ ಜೊತೆಗಿರುವವರನ್ನು ಬಹಳ ಸಂಶಯ ಬರ್ತೇನೆ. ಹಾಗಾಗಿ ನೀನು ಎಲ್ಲಿಗೆ ಹೋಗಿದ್ದಿ ಕೃಷ್ಣ?
ಎಲ್ಲ ವಿಷಯವನ್ನು ಹೆಂಡತಿ ಹತ್ರ ಹೇಳಲಿಕ್ಕೆ ಆಗುವುದಿಲ್ಲ, ಆಗ ಸಂಸಾರ ನಡೆಸಲಿಕ್ಕೆ ಕಷ್ಟ ಆಗ್ತದೆ. ಆದ್ರೂ ಸರಿ ಹೇಳಿ ಹೋಗಬೇಕಿತ್ತು. ಅನಿವಾರ್ಯ ಕಾರಣದಿಂದ ಕಾಡಿಗೆ ತೆರಳಬೇಕಾಯ್ತು ಬೇಟೆಗೋಸ್ಕರ. ಹಾಗಾಗಿ ನಿನ್ನ ಬಳಿ ಹೇಳದೆ ನನ್ನ ಗೆಳೆಯರು ಬಂದು ನನ್ನನ್ನು ಕರ್ಕೊಂಡು ಹೋದದ್ರಿಂದ, ಪ್ರಾಣಿಗಳ ಉಪಟಳ ಜಾಸ್ತಿ ಆಗಿದೆ, ಬಂದು ಬೇಟೆಯಾಡಬೇಕು ಅಂತ ಹೇಳಿದ್ರಿಂದ ಅವರೊಟ್ಟಿಗೆ ನಿನ್ನ ಹತ್ರ ಹೇಳದೆ ನಾನು ಅವರೊಟ್ಟಿಗೆ ಕಾಡಿಗೆ ಹೋಗಿದ್ದೆ.
ಸರಿ, ಹೆಂಡತಿಯ ಬಳಿಯಲ್ಲಿ ಎಲ್ಲವನ್ನೂ ಹೇಳಬಾರದು ಅಂತ ಹೇಳ್ತಾರೆ. ಸರಿ, ಎಲ್ಲವನ್ನೂ ಹೇಳಬೇಕು ಅಂತ ಹೇಳುವುದಲ್ಲ, ಆದರೆ ಒಂದು ಹೆಂಡತಿಯ ಬಳಿಯಲ್ಲಿ ಎಲ್ಲವನ್ನು ಹೇಳಿಕೊಂಡ್ರೆ ಗಂಡನಿಗೆ ಸಂಶಯ ಇರುವುದಿಲ್ಲ. ಹೆಂಡತಿಯ ಮೇಲೆ, ಹೆಂಡತಿಗೂ ಗಂಡನ ಮೇಲೆ ಸಂಶಯ ಬರುವುದಿಲ್ಲ ಅಷ್ಟೇ ವಿನಃ.
ಕೆಲವೊಮ್ಮೆ ಹೇಳಿದ್ರೆ ಸಂಶಯ ಬರುವುದು, ಅದಕ್ಕಿಂತ ಹೇಳದಿದ್ರೆ
ಆದರೂ ತೊಂದರೆ ಇಲ್ಲ.
ಸತ್ಯವನ್ನು ಮಾತನಾಡಿದಾಗಲೇ ಎಲ್ಲರ ಸಂಶಯ ಬರುವುದು, ಸುಳ್ಳು ಹೇಳಿದ್ರೆ ಯಾರಿಗೂ ಸಂಶಯ ಬರುವುದಿಲ್ಲ.
ನೀನು ಬೇಟೆಗೆ ಹೋಗಿದ್ದಿ ಅಂತ ಹೇಳ್ತಾರೆ, ನೀ ಹೇಳ್ತಾ ಇದ್ದಿ ಬೇಟೆಗೆ ಹೋಗಿದ್ದೆ ಅಂತ ಹೇಳ್ತಾ ಇದ್ದೀಯ. ಆದರೆ ಬೇಟೆಗೆ ಹೋಗ್ಲಿಕ್ಕೂ ಒಂದು ಕ್ರಮ ಉಂಟು. ನಮ್ಮಲ್ಲಿ ಒಂದು ಶಿಷ್ಟಾಚಾರವನ್ನು ಹಾಕಿಕೊಟ್ಟಿದ್ದಾರೆ. ಬೇಟೆಗೆ ಹೀಗೆ ಹೋಗಬೇಕು, ಪೇಟೆಗೆ ಹೀಗೆ ಹೋಗಬೇಕು. ಪೇಟೆಗೂ ಬೇಟೆಗೂ ಒಂದೇ ರೀತಿ ಹೋಗುವ ಕ್ರಮ ನಮ್ಮಲ್ಲಿ ಇಲ್ಲ. ಅದಕ್ಕೆ ಅದರದ್ದೇ ಆದಂತಹ ವಸ್ತ್ರ ವಿನ್ಯಾಸಗಳು, ಶೈಲಿಗಳು, ಯಾವ ರೀತಿ ಹೋಗುವ ಅಲಂಕಾರ ಭೂಷಣಗಳು ಹೇಗಿರಬೇಕು ಅಂತ ಒಂದು ಕ್ರಮ ಉಂಟು. ನೀನು ಬೇಟೆಗೆ ಹೋಗುವವನು, ಬೇಟೆಗೆ ಹೋಗಿದ್ದಂದ್ರೆ ಪ್ರಾಣಿಗಳನ್ನ ಬೇಟೆಯಾಡಲಿಕ್ಕೆ ಹೋಗಿದ್ದು. ನೀನು ಪ್ರಾಣಿಗಳನ್ನ ಬೇಟೆಯಾಡಲಿಕ್ಕೆ ಹೋಗುವಂತಹ ನಿನ್ನ ಮೈಯಲ್ಲಿ ಸುಗಂಧ ದ್ರವ್ಯಗಳ ಪರಿಮಳ ಬರ್ತಾ ಉಂಟಲ್ವಾ? ಸುಗಂಧ ದ್ರವ್ಯಗಳ ಪರಿಮಳವನ್ನ ಯಾವಾಗ ಹಾಕಿಕೊಂಡು ಹೋಗ್ತಾರೆ ಅಂತ ಒಂದ್ಸಲ ಯೋಚನೆ ಮಾಡುವ. ಲೋಕದಲ್ಲಿ ಎಲ್ಲ ಪುರುಷರು ಕೂಡ ಮನೆಯಿಂದ ಹೊರಗೆ ಕಾಲಿಡ್ತಾರೆ ಅಂತಂದಾಗ, ಉದಾಹರಣೆಗೆ ಬೇಟೆಗೆ ಹೋಗ್ತಾರೆ ಅಂತೇಳಿ ಇಟ್ಕೊಳ್ಳುವ, ಒಳ್ಳೆಯ ಅಲಂಕಾರವನ್ನು ಮಾಡಿಕೊಂಡು, ಎಲ್ಲ ಪುರುಷರಲ್ಲ, ಹೆಚ್ಚು ರಸಿಕರಾದಂತಹ ಪುರುಷರು ಅಂತ ಇಟ್ಟುಕೊಳ್ಳಿ, ಕೆಲವು ಪುರುಷರು ಹೇಗೆ ಹೇಗೋ ಇರ್ತಾರೆ, ಇನ್ನೊಬ್ರು ನೋಡಬೇಕು ಹೇಳುವಂತ ಕಾಳಜಿ ಅವರಿಗೆ ಇರುವುದಿಲ್ಲ. ಕೆಲವು ರಸಿಕ ಪುರುಷರು ನಮ್ಮಲ್ಲಿ ಇರ್ತಾರೆ, ಒಳ್ಳೆಯ ಅಲಂಕಾರವನ್ನು ಮಾಡಿಕೊಂಡು ಸುಗಂಧದ ದ್ರವ್ಯಗಳನ್ನೆಲ್ಲ ಲೇಪಿಸಿಕೊಂಡು ಒಂದು ನಾಲ್ಕು ಜನರಿಗೆ ಆಕರ್ಷಣೆ ಆಗುವ ರೀತಿಯಲ್ಲಿ ಹೆಜ್ಜೆಯನ್ನ ಹೊರಗಿಡ್ತಾರೆ. ಹಾಗಾಗಿ ನೀನು ಕೂಡ ಈಗ ಬೇಟೆಗೆ ಹೋಗಿ ಬಂದಿದ್ದೇನೆ ಅಂತ ಹೇಳ್ತಿ. ನೀನು ರಸಿಕ ಶಿಖಾಮಣಿ ಎನ್ನುವುದು ನನಗೆ ಗೊತ್ತುಂಟು. ನೀನು 16,108 ಜನ ಹೆಣ್ಣುಮಕ್ಕಳನ್ನು ಮದುವೆ ಆದವನು ಅಂತ ಹೇಳಿಯೂ ಗೊತ್ತುಂಟು. ಆದರೆ ನನಗೆ ನಿನ್ನ ಮೇಲೆ ಸಂಶಯ ಇಲ್ಲ ಸ್ವಾಮಿ. ಆದರೂ ನೀನು ಬೇಟೆಗೆ ಹೋದವನು ಸುಗಂಧ ದ್ರವ್ಯಗಳನ್ನೆಲ್ಲ ಯಾಕೆ ಹಾಕಿಕೊಂಡು ಹೋಗಿದ್ದಿ? ಈ ಪರಿಮಳ ಬೇಟೆಯಾಡಿ ಬಂದರೂ ಕೂಡ ಸುಗಂಧ ದ್ರವ್ಯಗಳ ಪರಿಮಳ ಹೋಗಲಿಲ್ಲ ಅಂದ್ರೆ ಯಾವ ಪರಿ ನೀನು ಅದನ್ನ ಲೇಪಿಸಿಕೊಂಡು ಹೋಗಿದ್ದಿ ಅನ್ನೋದು ನನಗೆ ಆಶ್ಚರ್ಯ ಆಗ್ತುಂಟು ಯೋಚನೆ ಮಾಡುವಾಗ.
ಏನು ಬೇಟೆಗೆ ಹೋಗುವಾಗ ಒಂದು ರೀತಿ, ಪೇಟೆಗೆ ಹೋಗುವಾಗ ಒಂದು ರೀತಿ, ಕೆಲವು ಶಿಷ್ಟಾಚಾರಗಳುಂಟು. ಆ ಎಲ್ಲ ಶಿಷ್ಟಾಚಾರಗಳನ್ನು ಮೀರಿದವ ನಾನು. ನಾನು ಎಲ್ಲಿಗೆ ಯಾವಾಗ ಹೇಗೆ ಬೇಕಾದ್ರೂ ಹೋಗಬಹುದು, ಅಂತಹ ಯಾವುದೇ ಒಂದು ಅಡೆತಡೆಗಳು ನನಗೆ ಇಲ್ಲ. ಆದ್ರೂ ನೀನು ಕೇಳ್ತಾ ಇದ್ದಿ ಮೈಯೆಲ್ಲ ಸುಗಂಧದ ಪರಿಮಳ ಬರ್ತಾ ಉಂಟು, ಸುಗಂಧ ಭರಿತವಾಗಿದೆ ಅಂತ ನನ್ನ ಮೇಲೆ ಸಂಶಯ ಪಡ್ತಾ ಇದ್ದಿ ಅಂತ ನನಗೆ ಗೊತ್ತಾಯ್ತು. ನೀನು ಬಾಯಿ ಬಿಟ್ಟು ಕೇಳಲಿಲ್ಲ ಅದನ್ನ, ಆದ್ರೂ ನಾನು ಅದನ್ನ ನಿನ್ನನ್ನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ, ಹಾಗಾಗಿ ನನಗೆ ಗೊತ್ತಾಯ್ತು. ನಾನು ಹೋದದ್ದು ಕಾಡಿಗೆ. ನಾನು ಹೋದ ಕಾಡಿನಲ್ಲಿ ಅನೇಕ ಬಳ್ಳಿಗಳು, ಸುಗಂಧಮಯವಾದಂತಹ ಹೂವುಗಳನ್ನು ಬಿಡುವಂತಹ ಬಳ್ಳಿಗಳು, ಚಂಪಕ, ಮಾಲತಿ, ಮಲ್ಲಿಕ, ಬೇರೆ ಬೇರೆ ರೀತಿಯ ಹೂಗಳು. ಆ ಹೂವು ಎಷ್ಟು ಪರಿಮಳ ಉಂಟು ಅಂತ ಹೇಳಿದ್ರೆ ಅದರ ಹತ್ರ ಹೋದ್ರೆ ಸಾಕು.
ಈ ಚಂಪಕ, ಮಲ್ಲಿಕಾ, ಮಾಲತಿ ಅದು ಹೂಗಳೇ ಅಲ್ವಾ? ಅಲ್ಲ, ಲೋಕದಲ್ಲಿ ಈ ಹೂಗಳು ಅಂತ ಹೇಳಿ ಬೇರೆ ಯಾವುದೋ ಒಂದು ಶ್ಲೇಷದಲ್ಲಿ ಹೇಳ್ತಾರೆ. ನೀನು ಆ ಅರ್ಥದಲ್ಲಿ ಹೇಳ್ತಾ ಇದ್ದಲ್ವ ಹೂಗಳು ಅಂತ ಹೇಳಿ?
ಮೈಯ ಪರಿಮಳವನ್ನು ನೋಡಿದಾಗ ಹೂವಿನ ಪರಿಮಳವೇ ಅಂತ ಗೊತ್ತಾಗ್ತದೆ, ಹಾಗಾಗಿ ಹೂವೇ.
ಅಲ್ಲ ಅಲ್ಲ, ಹೂವನ್ನು ಧರಿಸಿರುವಂತಹ ನೀರೆಯೂ ಇರ್ಬೋದಲ್ವಾ?
ಆದ್ರೆ ಆ ಹೂವನ್ನ ನೀರೇ ಧರಿಸುವ ಮುಂಚೆ ಆ ಹೂವು ನನ್ನ ಮೈ ಮೇಲೆ ಬಂದು ಬಿದ್ದಿದೆ. ನನ್ನ ಮೈ ಮೇಲೆ ಬಂದ ಬಿದ್ದದನ್ನು ಉಳಿದವರೆಲ್ಲ ಧರಿಸ್ತಾರೆ. ಹಾಗಾಗಿ ಅಂತಹ ಹೂವುಗಳ ಸಂಪರ್ಕದಿಂದ ನನ್ನ ಮೈ ಅದು ಸುಗಂಧಭರಿತವಾಗಿದೆ. ನೀನೇನು ಚಿಂತೆ ಮಾಡಬೇಡ, ನಿನ್ನ ಸುಂದರವಾದ ಕೇಶರಾಜಿಗೆ ಇಡ್ಲಿಕ್ಕೆ ಅಂತ ಹೇಳಿ ಒಂದಿಷ್ಟು ಹೂಗಳನ್ನು ತಂದಿದ್ದೇನೆ ನಾನು,
ಬಹಳ ಸಂತೋಷ. ಹೆಣ್ಮಕ್ಳಿಗೆ ಹೂ ಯಾರು ಬೇಡ ಹೇಳ್ತಾರೆ, ಎಷ್ಟು ಹೂ ಇದ್ರೂ ಬೇಕು ಅಂತ ಹೇಳುವವರು.
ನಿನ್ನ ಮೇಲೆ ಪ್ರೀತಿಯಿಂದ ತಂದಿದ್ದೇನೆ.
ಬಹಳ ಸಂತೋಷ ಸ್ವಾಮಿ.
ಕೂದಲಿನಲ್ಲಿ ಇಲ್ಲದಿದ್ರೆ ಕಿವಿಯಲ್ಲಿ ಬಿಟ್ಕೊಳ್ಬಹುದು.
ಅಲ್ಲ, ಕಿವಿಯಲ್ಲಾದರೂ ಇಟ್ಕೊಳ್ಬಹುದು, ಕೈಗಾದರೂ ಸುತ್ತಿಕೊಳ್ಬಹುದು, ಒಟ್ಟು ಹೂವಿನ ಪರಿಮಳ ಬಂದ್ರೆ ಸಾಕು ನಮಗೆ, ಅದೇ ಸಂತೋಷ. ಸರಿ, ನಿನ್ನ ಮೈಯಿಂದ ಬರುವಂತ ಈ ಸುಗಂಧ ಪರಿಮಳ ಅದು ಈ ಹೂವಿನದ್ದು ಅಂತ ಹೇಳಿದ್ದಿ. ಹಾಗಾದರೆ ಇಷ್ಟೆಲ್ಲ ಮೈ ಬೆವರ್ತಾ ಇದೆ ಯಾಕೆ? ಈ ಮೈ ಬೆವರುದು ಯಾವಾಗ ಗೊತ್ತುಂಟು? ಏನೋ ಏನೋ ತಪ್ಪನ್ನು ಮಾಡಿದಾಗ ಆತಂಕದಿಂದ ಮೈ ಬೆವರುತ್ತೆ. ತಪ್ಪಾದಾಗ ಆ ಪಶ್ಚಾತ್ತಾಪದಿಂದ ಹೆದರಿ ಬೆವರು ಸುರಿಸುವುದು ಉಂಟು, ಹೆದರಿ ಬೆವತುಕೊಂಡ ನೋಡಿ ಅಂತ ಹೇಳ್ತೇವೆ ನಾವೆಲ್ಲ. ಹಾಗಾಗಿ ಏನೋ ನೀನು ತಪ್ಪು ಕೆಲಸ ಮಾಡಿದ್ದಿ ಅಂತ ಅನಿಸ್ತಾ ಉಂಟು ಕೃಷ್ಣ, ಇಷ್ಟೆಲ್ಲ ಮೈಯಲ್ಲಿ ಬೆವರು ಯಾಕೆ?
ಮನೆಯ ಒಳಗಡೆ ಇದ್ದ ನಿನ್ನ ಮೈಯೇ ಇಷ್ಟು ಬೆವರ್ತಾ ಉಂಟು, ಇನ್ನು ಹೊರಗಡೆ ಬಂದಂತಹ ನನ್ನ ಹೊರಗಡೆ ಇದ್ದವಂತಹ ನನ್ನ ಮೈ ಬೆವರ್ಲಿಕ್ಕಿಲ್ವಾ? ನಾನು ಆಗ್ಲೇ ಹೇಳಿದ್ದಲ್ವಾ, ಬೇಟೆ ಮುಗಿಸಿ ಬಂದದ್ದು, ಆಯಾಸ ಆಗಿದೆ, ಸರಿಯಾಗಿ ಆಹಾರಗಳೆಲ್ಲ ಇರುವುದಿಲ್ಲ ಈ ಸಮಯದಲ್ಲಿ, ಹಾಗಾಗಿ ಆಯಾಸ ಆಗಿದೆ, ಬೆವರಿದೆ ಮೈ, ಸಹಜವಾಗಿಯೇ ಬೆವರಿದೆ, ಅದರಲ್ಲಿ ಸಂಶಯ ಪಡುವಂತದ್ದೇನಿಲ್ಲ.
ಸರಿ, ಹೌದು, ನನ್ನ ಮೈಯು ಕೂಡ ಬೆವತು ಹೋಗಿದೆ ಈಗ. ಈಗಿನ ಹವಾಮಾನವೇ ಹಾಗೆ, ಯಾವುದು ಚಳಿಗಾಲ ಯಾವುದು ಸೆಕೆಗಾಲ ಅಂತ ಅರ್ಥ ಆಗುವುದಿಲ್ಲ. ಬೆಳಿಗ್ಗೆ ಎದ್ದಾಗ ಚಳಿ ಚಳಿ ಇರುತ್ತೆ, ಅದೇ ಸ್ವಲ್ಪ ಸೂರ್ಯನ ಹಾಗೆ ಕಿರಣಗಳು ಮೇಲೆ ಬಂದ್ರೆ ಸೆಕೆಯನ್ನ ತಡ್ಕೊಳ್ಳಿಕ್ಕಾಗುವುದಿಲ್ಲ. ಬೆವರುವುದು ಎಲ್ಲರಿಗೂ ಕೂಡ ಸಹಜವಾದಂತಹ ಧರ್ಮ. ಅಷ್ಟು ಮಾತ್ರವಲ್ಲ, ನಾನೀಗ ಬೆವತದ್ದು ಯಾಕೆ ಅಂತ ಕೇಳಿದ್ರೆ, ಮನೆ ಮುಂದೆ ಯಾರೋ ಒಬ್ಬ ಪರಪುರುಷ ಬಂದಿರಬಹುದು ಅಂತೇಳಿ ಹೆದರಿ ಸ್ವಲ್ಪ ಬೆವತುಕೊಂಡೆ. ಅದು ನೀನೇ ಅಂತ ಗೊತ್ತಾದ ಮೇಲೆ ನಿನ್ನನ್ನು ನೋಡಿದ ಸಂತೋಷದಿಂದ ನಿನ್ನ ಮಾತುಗಳನ್ನು ಕೇಳಿಯೂ ಕೂಡ ಬೆವತುಕೊಂಡೀಗ ನಾನೀಗ.
ಅಲ್ಲ, ನೀನು ಬಾಗಿಲು ತೆಗೆಯುವ ಮುಂಚೆ ನನ್ನನ್ನು ನೋಡಿದ್ರೆ ನಿನಗೆ ಆಶ್ಚರ್ಯ ಆಗ್ತಿತ್ತು, ಅಷ್ಟು ಬೆವತಿತ್ತು. ಈಗ ನಿನ್ನನ್ನು ನೋಡಿ ತಂಪಾಯ್ತು, ಒಮ್ಮೆ ಅದು ಬೆವರೆಲ್ಲ ಆಯಿತು.
ಹೆಂಡತಿ ಇರುವುದೇ ಅದಕ್ಕಾಗಿ, ಗಂಡನ ಮನ ತಂಪು ಮಾಡಬೇಕು ಅಂತ.
ಅದಕ್ಕೆ ಬಂದದ್ದಲ್ವಾ?
ಸರಿ, ಹಾಗಾದ್ರೆ ನಿನ್ನ ದೇಹದಲ್ಲಿ ಶರೀರದಲ್ಲಿ ಅಲ್ಲಲ್ಲಿ ಗಾಯಗಳೆಲ್ಲ ಆಗಿದೆ, ಅದು ಕೂಡ ಉಗುರಿನ ಗಾಯಗಳಾದ ಉಂಟು. ನೀನು ಇಷ್ಟೆಲ್ಲ ದೇಹದಲ್ಲಿ ಗಾಯಗಳನ್ನು ಮಾಡಿಕೊಂಡು ಬರ್ಲಿಕ್ಕೆ ಯಾವ ಬೇಲಿಯನ್ನ ಹಾರ್ಲಿಕ್ಕೆ ಹೋಗಿದ್ದಿ ಅಂತ ಹೇಳಿ.
ಮೈ ಗಾಯ ಆಗ್ಲಿಕ್ಕೆ ಬೇಲಿ ಹಾರಬೇಕು ಅಂತ ಏನೂ ಇಲ್ಲ. ಕಾಡಿನಲ್ಲಿ ಬೇರೆ ಬೇರೆ ರೀತಿಯ ಮುಳ್ಳಿನ ಬಳ್ಳಿಗಳು ಇರುತ್ತದೆ, ಹೂವಿನ ಬಳ್ಳಿಗಳು ಇರುತ್ತದೆ. ಬೇಟೆ ಮಾಡುವಂತಹ ಸಂದರ್ಭದಲ್ಲಿ ಆ ಮುಳ್ಳು ಮೈಗೆ ತಾಗಿ ಮೈ ಗಾಯ ಆಗ್ತದೆ. ಹಾಗಾಗಿ ನೀನು ಸಂಶಯ ಪಡುವಂತಹ ಗಾಯಗಳೇನಲ್ಲ, ಬೇಕಾದ್ರೆ ಹತ್ತಿರ ಬಂದು ನೋಡ್ಬೋದು. ನೀನು ಹೇಳಿದ ಗಾಯಕ್ಕೂ ನನ್ನ ಮೈಯಲ್ಲಾದ ಗಾಯಕ್ಕೂ ವ್ಯತ್ಯಾಸ ಉಂಟು.
ಸರಿ ಸ್ವಾಮಿ, ಆಗ್ಲಿ. ಅಂದ್ರೆ ಗಾಯ ಯಾರಿಂದ ಆಗಿದ್ದು ಅಂತ ಸಂಶಯ ಬಂತು ಅಷ್ಟೇ. ಸಂಶಯವನ್ನು ಅಲ್ಲಲ್ಲೇ ಪರಿಹರಿಸಿಕೊಳ್ಬೇಕು, ಸಂಶಯವನ್ನು ಮನಸ್ಸಲ್ಲೇ ಇಟ್ಕೊಳ್ಬಾರದು, ಅದು ಸುಮ್ಮನೆ ಮತ್ತೆ ಕ್ಲೇಶಕ್ಕೆ ಕಾರಣವಾಗ್ತದೆ.
ಅಲ್ಲ,
ಆ ದೃಷ್ಟಿಯಿಂದ ಕೇಳಿದೆ ಅಷ್ಟೇ.
ನೀನು ಹೀಗೆ ಪ್ರಶ್ನೆ ಕೇಳ್ತಾ ಇದ್ರೆ ನಾನು ಪಕ್ಕದ ಮನೆಗೆ ಹೋಗ್ತೇನೆ.
ಅಲ್ಲ, ನಿನಗೆ ವಿಷಯ ಗೊತ್ತುಂಟು ಇಲ್ವೋ ಗೊತ್ತಿಲ್ಲ, ಗೊತ್ತಿರಬಹುದು. ಪಕ್ಕದ ಮನೆಯವಳು ಹೀಗೆ ಪ್ರಶ್ನೆ ಕೇಳ್ತಾಳೆ,
ನಿನ್ನಷ್ಟು ಪ್ರಶ್ನೆ ಕೇಳಲಿಕ್ಕಿಲ್ಲ.
ಅದಕ್ಕೆ ಹೇಳಿದ್ದು ಹಳೆ ಹೆಂಡತಿಯ ಪಾದವೇ ಗತಿ ಅಂತ.
ನೀನು ಹಳೆಯವರು ಅಂತ ಒಪ್ಪಿಕೊಂಡಿ ಅಲ್ವಾ?
ನೀನು ಮತ್ತೆ ಇಲ್ಲಿಗೆ ಬರಬೇಕು ನಾಳೆ. ಆದರೆ ನಿನ್ನ ತುಟಿಯಲ್ಲಿ ಏನೋ ಗಾಯ ಉಂಟಲ್ಲ, ತುಟಿಯಲ್ಲಿ ಗಾಯ ಯಾಕೆ? ನೀನು ಯಾರಿಗೆ ಕಚ್ಚಲಿಕ್ಕೆ ಹೋಗಿದ್ದಿ ಹೇಳು.
ಅಲ್ಲ, ನಾನು ಕಚ್ಚಿದ್ರೆ ನಾನು ಯಾರಿಗೆ ಕಚ್ಚಿದ್ದೇನೆ ಅವರಿಗೆ ಗಾಯ ಆಗ್ತದೆ, ನನಗೆ ಗಾಯ ಆಗುದಿಲ್ಲ.
ಹಾಗಲ್ಲ, ನೀನು ಕಚ್ಚಿದ್ದಿ ಅಂತಲ್ಲ, ನೀನು ಕಚ್ಚಿದ್ದಕ್ಕೆ ಪ್ರತಿಯಾಗಿ ಯಾರಾದ್ರೂ ಕಚ್ಚಿದ್ರೋ ಅನ್ನೋ ಸಂಶಯ.
ಹಾಗೆ ಕಚ್ಚಿಸಿಕೊಳ್ಳುವವಲ್ಲ ನಾನು. ಶಂಖ ಜೋರಾಗಿ ಊದಿದಾಗ ಅದು ಶಂಖ ತುಟಿಗೆ ಒತ್ತಿ ಸ್ವಲ್ಪ ಗಾಯ ಆದಾಗ ಆಗಿದೆ. ನಾನು ಆಗ ಹೇಳಿದೆ ಅಲ್ವಾ, ಕಾಡಿಗೆ ಬೇಟೆಗೆ ಹೋದದ್ದು, ಸರಿಯಾಗಿ ಆಹಾರ ಇಲ್ಲ, ನೀರಿಲ್ಲ, ಸ್ವಲ್ಪ ಉಷ್ಣವೂ ಆಗಿದೆ, ಹಾಗಾಗಿ ತುಟಿ ಒಡೆದ ಹಾಗೆ ಕಾಣ್ತದೆ. ಅದು ನಿನ್ಗೆ ಕಚ್ಚಿದ ಗಾಯದ ಹಾಗೆ ಕಾಣ್ತದೆ, ಬಿಟ್ರೆ ಬೇರೆ ಏನೂ ಇಲ್ಲ.
ಸ್ವಾಮಿ, ಬಹಳ ಸಂತೋಷ ಆಯಿತು. ವಿನೋದದಿಂದ ಇಷ್ಟೆಲ್ಲ ಮಾತನಾಡಿದಷ್ಟೇ. ಮನೆ ಒಳಗೆ ಬರಬೇಕು, ಆಸನವನ್ನು ಸ್ವೀಕರಿಸಬೇಕು, ಪ್ರಸಾದವನ್ನ ಸ್ವೀಕರಿಸಬೇಕು.